ವ್ಯಾಪಾರ ಆದ್ದರಿಂದ ಪ್ರಹ್ಲಾದ ವರ ಕೇಳಲಿಕ್ಕೆ ಸಿದ್ಧನಿರಲಿಲ್ಲ. ಅದರ ಮುಂದಿನ ಭಾಗವಾಗಿ ಏನಾಯಿತು ಅಂದರೆ, ಎಷ್ಟೇ ಆದರೂ ಕೂಡ ನರಸಿಂಹ ಒಪ್ಪಲೇ ಇಲ್ಲ, ವರ ಕೇಳಲೇಬೇಕು ಅಂತ ಹಠ ಹಿಡಿದಾಗ ಪ್ರಹ್ಲಾದ ಒಂದು ವರಗೆ ಏನು ಕೇಳ್ತಾನೆ ಅಂತ ಹೇಳಿದರೆ, ಯದನಿಂದ ಪಿತಾಮಹ್ಯಂ ವಿ ಅವಿದ್ವಾಂಸ್ ತೇಜ ಐಶ್ವರಂ ತಸ್ಮಾತ್ ಪಿತಾಮೇ ಪೂಯೇತ ದುರಂತಾತ್ ದುಸ್ತರಾತ್ ಅಘ ಅಘಾತ್ ಅಂತ. ಅಂದರೆ ನಮ್ಮ ಅಪ್ಪ ಅತ್ಯಂತ ಶ್ರೇಷ್ಠವಾದ ನಿನ್ನ ತೇಜಸ್ಸನ್ನು ಗುರುತಿಸದೆ ಭಗವಂತ ಅಂದರೆ ಏನೋ ಒಂದು ಕ್ಷುಲ್ಲಕ ವ್ಯಕ್ತಿ ಅಂತ ಭಾವಿಸಿ, ಅಥವಾ ಅವನು ಇಲ್ಲವೇ ಇಲ್ಲ ನಾನೇ ಭಗವಂತ ಅಂತ ಭಾವಿಸಿ, ಈಗಾಗಲೇ ವಿದ್ಯೇಂದ್ರ ತೀರ್ಥರು ಹೇಳಿದ ಹಾಗೆ ಈ ಇತಿಹಾಸದಲ್ಲಿ ಇಬ್ಬರು ಮಂದಿ ಇದ್ದಾರೆ ಈ ಥರ ಡಂಗುರ ಸಾರಿಸಿದವರು. ನನಗಿಂತ ಬೇರೆಯಾದ ದೇವರಿಲ್ಲ, ಹಣ್ಣು ಕಾಯಿ ಧೂಪದೀಪ ಏನಿದು ನನಗೆ ಸಮರ್ಪಣೆ ಮಾಡಿ ಮಾಡಿ ಅಂತ ಹೇಳಿದವನು ಒಬ್ಬ ಹಿರಣ್ಯಕಶಿಪು, ಇನ್ನೊಬ್ಬ ವೇನ ಅಂತ, ಅಂಗರಾಜನ ಮಗನಾದ ವೇನ. ಅವನು ಅದೇ ರೀತಿ ಡಂಗುರ ಸಾರಿಸಿಬಿಟ್ಟಿದ್ದ. ಊರಿನ ಮಂದಿ ಯಾರಾದರೂ ಪೂಜೆ ಪುನಸ್ಕಾರ ಮಾಡೋದಿದ್ರೆ, ಹಣ್ಣು ಕಾಯಿ ಮಾಡೋದಿದ್ರೆ ಸಮರ್ಪಣೆ ಮಾಡಿ.
ಕಷ್ಟವನ್ನು ದಾಟಲಿಕ್ಕೆ ಬೇಕಾದ ಸಾಮರ್ಥ್ಯವನ್ನು ಭಗವಂತ ಕೊಡ್ತಾನೆ ಅನ್ನೋ ನಂಬಿಕೆ ಯಾರಿಗಿರ್ತದೋ, ಭಗವಂತನಲ್ಲಿ ವಿಶ್ವಾಸ ಯಾರಿಗಿರ್ತದೋ ಅವನನ್ನು ಖಂಡಿತ ಭಗವಂತ ರಕ್ಷಣೆ ಮಾಡ್ತಾನೆ ಅನ್ನುವುದನ್ನು ಇದರಲ್ಲಿ ಒತ್ತಿ ಹೇಳ್ತಾ ಇದ್ದಾರೆ. ನರಹರಿ ರೂಪ ಅವತಾರ ಮಾಡಿದ್ದು ಎಲ್ಲಿಂದ ಕೇಳಿದರೆ ಕಂಬದಿಂದ ದೇವರು ಹೊರಗೆ ಬಂದಿದ್ದಾರೆ. ನಮಗೆಲ್ಲರಿಗೂ ಕೂಡ ಇದು ಪರಿಚಯ ಇದೆ. ಇದರಿಂದ.
ಜ್ಞಾನಿಗಳು ಅವರ ಕಾರ್ಯಗಳಿಗೆಲ್ಲ ಅಡ್ಡಿ ಉಂಟು ಮಾಡ್ತಾ ಇರ್ತಾನೆ. ಕೊನೆಗೆ ಏನು ಅಂತ ಹೇಳಿದ್ರೆ, ಅವನು ಯಾರು ದೇವರು ಯಾರು ಹೇಳಿದ್ರೆ ನಾನೇ ದೇವರು, ನನ್ನನ್ನು ಬಿಟ್ಟು ನೀವು ಯಾರನ್ನು ಪೂಜೆ ಮಾಡಬಾರದು, ಈ ರೀತಿಯಾದಂತಹ ಏನು ಒತ್ತಡವನ್ನು ಎಲ್ಲರ ಮೇಲೆ ಹಾಕಿ ನಾನೇ ಈಶ್ವರ ಅಂತ ಹೇಳಿಕೊಂಡು ತಿರುಗಾಡ್ತಾ ಇರ್ತಾನೆ. ಯಾಕಂದರೆ ಅಷ್ಟು ಸಮರ್ಥನಾಗಿದ್ದವನು, ವರಬಲದಿಂದ ಆದದ್ರಿಂದಲೂ ಕೂಡ ಅಷ್ಟು ಬಲ ಬಲಿಷ್ಠನಾಗಿದ್ದವನು. ಅಂದರೆ ಇಷ್ಟು ಅವನ ಚಿತ್ರಣ ಸಿಗ್ತದೆ ನಮಗೆ. ಇದರ ಮೂಲ ಉದ್ದೇಶ ಏನು, ಅವನ ಚಿಂತನೆ ಏನು ಅಂತ ಹೇಳಿದ್ರೆ, ನಾನೇ ಎಲ್ಲ ಅಂತ ಹೇಳಿ, ನನ್ನಿಂದ ಮಿಗಿಲಾದವನು ಯಾರೂ ಇಲ್ಲ ಅನ್ನುವಂತಹ ಚಿಂತನೆ. ನಾವು ಈ ರೀತಿಯಾಗಿ ಇಷ್ಟು ವರವನ್ನು ಕೇಳಿದ ಮೇಲೂ ಕೂಡ ಅವನ ಸಂಹಾರಕ್ಕೆ ನಾರಾಯಣ ದೇವರು ಹೊಸ ಒಂದು ರೂಪ.